ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruthi suzuki ಅವ್ರದ್ದು swift dizire tour S ಒಂದು yellowboard ಗಾಡಿ, 2022ರ ಮಾಡಲು, ಬರೀ 46,000 ಕಿಲೋಮೀಟ್ರ್ ಓಡಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು ವೀಕ್ಷಕರೇ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಸಂಪರ್ಕಿಸಿ ಅಂತ ಹೇಳಿ ನೋಡಿ, ವಿಡಿಯೋ ಕೆಳಗಡೆ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ಅಂತೇಳಿ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ಇದೇ ಥರ ಯಾವುದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು 2022ರ ಮಾಡಲು swift dizire tour ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲ್ ಇರುತ್ತೆ ನೋಡಿ. ಯಾವುದು swift dizire tour S ಅಲ್ಲ?
Tour S sir.
Okay, ಯಾವ್ದು ಸರ್ ಮಾಡಲು?
22.
2022.
2022.
ಓಕೆ ಸರ್, ಈಗ ಓನರ್ ಸಿಂಗಲ್ಲ?
ಇಲ್ಲ, ಸೆಕೆಂಡ್ ಓನರ್ ಈಗ ನಾನು.
ಓಕೆ, ಎಷ್ಟು ಓಡಿದೆ ಗಾಡಿ?
46,000.
ಬರೀ 46?
ಒರಿಜಿನಲ್ 46. ಯಾಕೆಂದ್ರೆ ಅದು ಇಲ್ಲಿ ನಮ್ಮ ಟೆಂಡರ್ ಬರ್ತದಲ್ಲ ಇಲಾಖೆಗಳಲ್ಲಿ, ನಗರಸಭೆಯಲ್ಲಿ ಟೆಂಡರ್ ಓಡ್ತಾ ಇತ್ತು ಸರ್.
ಹ್ಞೂ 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 ಹ್ಞೂ
ಹಾಗೆ ತುಂಬ ಏನು ರಫ್ ಓಡಿದ್ದಲ್ಲ, ಇಲ್ಲಿ ಸಿಟಿ ಒಳಗೇನೆ ಇಷ್ಟೇ ಓಡಿದ್ದದು.
ಹ್ಞೂ ಆಫೀಸಿಗೆ ಬಿಟ್ಟಿದ್ರಾ?
ಹಾಂ, ಬಿಟ್ಟಿದ್ದೆ. ಈಗ ಟೆಂಡರ್ ಇಲ್ಲ ನನಗೆ, ಟೆಂಡರ್ ಹೋಯಿತು.
ಹ್ಞೂ ಹ್ಞೂ
ಹಾಗಾಗಿ ನಾನು ಸೇಲ್ ಮಾಡುವಂತ ಇದ್ದೇನೆ sir.
Okay sir, FC insurance ಎಲ್ಲ ರನ್ನಿಂಗ್ ಇದಾವಾ?
ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಈಗ ಒಂದು 2 ತಿಂಗಳಾಯ್ತು ಅಷ್ಟೇ ಕಟ್ಟಿ.
ಹ್ಞೂ ಹ್ಞೂ ಇನ್ನು FC ಎಲ್ಲೇ ಮಟ್ಟ ಇದೆ?
ಈ ಪರ್ಮಿಟ್ ಒಂದು
FC ಎಲ್ಲೇ ಮಟ್ಟ ಇದೆ?
ಅದು 26 ಅಂತ, FC 26 ಇರಬೇಕು.
ಓಕೆ, ಪರ್ಮಿಟ್ಟು, ಟ್ಯಾಕ್ಸು?
ಮತ್ತು ಪರ್ಮಿಟ್ 28 28.
ಟ್ಯಾಕ್ಸು?
ಟ್ಯಾಕ್ಸು ಒಂದು ವರ್ಷದ ಕಟ್ಟಿದ್ದೀನಿ, ಮೊನ್ನೆ ಕಟ್ಟಿದ್ದೆ ಅಷ್ಟೇ.
ಹ್ಞೂ, ಇನ್ಸೂರೆನ್ಸು ಮತ್ತು ಟ್ಯಾಕ್ಸು ಮೊನ್ನೆ ಕಟ್ಟಿದ್ದೀರಾ?
ಹಾಂ ಹೌದು, ಅಂದರೆ 2 ತಿಂಗಳಾಯಿತು.
ಓಕೆ ಓಕೆ, ಟೈರ್ ಎಲ್ಲ ಹೆಂಗಿದೆ ಸರ್ ಗಾಡೀಲಿ?
ಹ್ಞೂ. ಟಯರ್ ಒಂದು 50% ಇರ್ಬೋದು ಸರ್ ಅಷ್ಟೇ.
ಹ್ಞೂ, ನಾಲ್ಕು 50% ಇದಾವಾ?
ಹೌದು, 4 50% ಇದ್ದಾವೆ.
ಓಕೆ.
ಯಾರು ಅದೇ ನಮ್ಮ ಟಾರ್ಗೆಟ್ ರೇಟಿಗಿದ್ದರೆ ಫ್ರಂಟಿಗೆ ಎರಡು ಹೊಸ ಟೈರ್ ಹಾಕಿಸ್ಕೊಡ್ತೀನಿ, ಹಾಕಿ ಕೊಡ್ತೀನಿ ನಾನು.
ಅಲ್ಲ, 50% ಇದ್ದರೆ ಏನು ಅವಶ್ಯಕತೆ ಏನಿರೋದಿಲ್ಲ ಅಲ್ಲ ಸರ್?
ಹ್ಞೂ ಹ್ಞೂ ಅಲ್ಲ, ಅವರು ಹಿಂದೆದು ಸ್ವಲ್ಪ ಇನ್ನೂ ಕಡಿಮೆ ಇರ್ಬೋದು ಹೇಳಿ ಅದಕ್ಕೆ ಹೇಳಿದ್ದೆ ನಾನು.
ಹಾಂ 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 ಓಕೆ ಸರ್, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಹ್ಞೂ ಹಾಗೆ. ಹ್ಞೂ. ಏನಿಲ್ಲ, ಫುಲ್ ಕ್ಯಾಶಲ್ಲೇ ಉಂಟು ಅದು.
ಓಕೆ, ಅಂದರೆ ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಇದಾವಾ?
ಎಲ್ಲ ನನ್ನ ಕಡೆಯೇ ಇದೆ ಒರಿಜಿನಲ್.
Okay okay
document ಬೇಕಿದ್ರೆ ಕಳಿಸ್ಕೊಡ್ತೀನಿ ನಿಮಗೆ.
ಓಕೆ, ಎಲ್ಲ ಶೋರೂಮ್ ಸರ್ವಿಸಾ ಏನು ಹೊರಗಡೆ ಸರ್?
ಎಲ್ಲ ಶೋರೂಮ್ ಸರ್ವಿಸ್. ಈಗ 40,000ಕ್ಕೆ ಸರ್ವಿಸ್ ಮಾಡಿಸಿದ್ದೀನಿ. ಅಲ್ಲಿ ಎಲ್ಲ ಆಯಿಲ್ ಚೇಂಜ್ಗಳು, ಎಲ್ಲ ಗೇರ್ ಬಾಕ್ಸು ಎಲ್ಲ ಅದೇ ಅವರ ರೂಲ್ಸ್ ಪ್ರಕಾರ ಏನುಂಟು ಅದು ಮಾಡಿದ್ದೀನಿ.
ಹ್ಞೂ ಹ್ಞೂ
ಹಾಂ, ಇನ್ನು 50,000ಕ್ಕೆ.
ಓಕೆ ಓಕೆ, ಅಂದರೆ ಈ ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಹಾಂ, ಹಾಗೆ. ಎಕ್ಸ್ಟ್ರಾ ಅಂದರೆ ಇದು ರಿವರ್ಸ್ ಕ್ಯಾಮರಾ ಉಂಟು, GPS ಉಂಟು.
ಹಾಂ.
GPS ಉಂಟು ಅಂದರೆ ಅದು ವರ್ಷಕ್ಕೆ 1,500 ಆಗಬೇಕು ಅಂತ ನಾನು ಕಟ್ಟಲಿಲ್ಲ ಸರ್. ಅದು ಬೇಕಿದ್ರೆ ರಿನ್ಯೂವಲ್ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ಓಕೆ
ಮತ್ತು ಮ್ಯೂಸಿಕ್ ಸಿಸ್ಟಮ್ ಉಂಟು.
ಓಕೆ, ಇದ್ಯಾವುದೋ ಪ್ಯಾನಿಕ್ ಬಟನ್ ಅಂತೇಳಿ ಈಗ ಹೊಸ್ದಾಗಿ ಬಿಡೋರು, ಅದೇನಾದರೂ ಫಿಟ್ಟಿಂಗ್ ಆಗಿದೆಯಾ?
ಹಾಂ, ಅದಾಗಲಿಲ್ಲ.
ಹಾಂ ಹಾಂ
ಅಂದರೆ GPS ಅಂದರೆ ನಾವು ಗಾಡಿ ಎಲ್ಲೆಲ್ಲ ಹೋಗ್ತದೆ ಅಂತ ಗೊತ್ತಾಗ್ತದಲ್ಲ, ಅದು ಅವರು ಲೊಕೇಶನ್ ನೋಡಲಿಕ್ಕೆ ಬೇಕಾಗಿ ಹಾಕಿಸಿದ್ದೇನೆ ನಾನು.
ಹ್ಞೂ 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 ಓಕೆ, ಇನ್ನೇನು ಗಾಡಿದೇನು ಖರ್ಚಿಲ್ಲಲ್ಲ ಸರ್?
ಹ್ಞೂ, ಹಾಗೆ. ಹ್ಞೂ, ಗಾಡಿದು 5 ಪೈಸೆ ಖರ್ಚಿಲ್ಲ ಸರ್.
ಈ ಡೀಸೆಲ್ ಪೆಟ್ರೋಲ ಸರ್ ಇದು?
Petrol sir, petrol petrol, pure petrol.
pure ಪೆಟ್ರೋಲಾ? CNG ಆ ಥರ ಏನಿಲ್ಲ?
ಏನಿಲ್ಲ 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 ಸರ್.
ಹಾಂ, ಪೆಟ್ರೋಲ್ ಅಂದರೆ ಏನು ಬರೋದು ಮೈಲೇಜ್ ಸರ್ ಇದು?
ಇದು ಲಾಂಗ್ ಹೋಗುವಾಗ 22 ಬರ್ತದೆ ನಮಗೆ, 22 ಮೈಲೇಜ್ ಸಿಗ್ತದೆ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ನಾವು puttur ಸಿಟಿಯಲ್ಲಿಗೆ ಓಡೋದಂದರೆ ಒಂದು 15 ಅಷ್ಟೇ, 15 16 ಬರ್ತದೆ ಅಷ್ಟೇ.
ಹ್ಞೂ ಹ್ಞೂ
ಲಾಂಗ್ ರನ್ನಿಂಗ್ ಅಂದರೆ ಹೋಗ್ತದೆ. ಅಂದರೆ ಅದು 80 ಸ್ಪೀಡಿಗೆಲ್ಲ ಕಟ್ ಆಫ್ ಉಂಟು ನೋಡಿ ಅದು.
80 ಕಿಲೋಮೀಟ್ರಿಗೆ ಲಾಕ್ ಆಗಿದೆ.
tourS ಲಾಕ್ ಅದು ಏನು ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ ಹಾಂ, ಅಂದರೆ ಅದಿನ್ನೂ ಓಪನ್ ಮಾಡಿಸಿಲ್ಲ.
ಅದು ಶೋರೂಮಲ್ಲಿ ನಾವು ಕೇಳಿದರೆ ಹಾಗೆ ಹೇಳಿದರೆ ಅವರು ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ ಹೀಗೆ ಅಂತ ಹೇಳ್ತಾರೆ ಅದು.
ಹ್ಞೂ
ಹಾಗಾಗಿ ಅದು ಲಾಕ್ ಉಂಟು, 80 ಹೋಗೋದು, ಓಪನ್ ಮಾಡಲಿಲ್ಲ ಇನ್ನು.
ಓಕೆ ಓಕೆ, ಸರಿ ಸರ್. ಈಗ ಗಾಡಿ ಇರೋದು ಎಲ್ಲಿ ಇದು?
ಇದು puttur,
puttur manglore ಹತ್ರನಾ?
manglore ಹತ್ರ.
ಹಾಂ, puttur ಸಿಟಿನಾ ಏನು ಅಕ್ಕಪಕ್ಕ ಯಾವ್ದಾದ್ರು ಹಳ್ಳಿ?
puttur ಸಿಟಿನೇ ಸರಿ, puttur ಸಿಟಿನೇ ಇದೆ.
ಓಕೆ, ಏನು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ 7 ಲಕ್ಷ ಹೇಳ್ತೇನೆ ನಾನು.
7 ಲಕ್ಷ.
ಹೌದು, ನೋಡಿ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ.
7 ಲಕ್ಷ
ಮತ್ತೆ
ಹೊಸ ಗಾಡಿನೇ ಬರುತ್ತೆ ಸರ್ 8 ಲಕ್ಷ 8.5 ಲಕ್ಷಕ್ಕೆ.
ಹೊಸ ಗಾಡಿ ಬರ್ತದೆ 8.5ಗೆ.
ಹ್ಞೂ
ನೋಡಿ ಒಂದು 6, 6.75 ಆದರೆ ಬಿಡ್ತೇನೆ.
ಹ್ಞೂ ನೋಡಿ ಹೆಚ್ಚು ಕಮ್ಮಿ ಮಾಡಿ.
ಹಾಂ, ನೋಡಿ ಗಾಡಿ ನೋಡಲಿ, ಬರೋ ಪಾರ್ಟಿ ಬಂದರೆ ನೋಡಲಿ, ಮತ್ತೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಸರ್.
ಹ್ಞೂ, ಯಾಕಂದರೆ ಅದರಲ್ಲೂ ಸೆಕೆಂಡ್ ಓನರ್ ಆಗಿದೆ, ತೊಗೊಂಡ್ರೆ 3 ಓನರ್ ಆಗ್ತಾರೆ.
ಹೌದು, ಅಂದರೆ ಒಂದೇ ಸಿಟಿಯಲ್ಲಿ ಇಲ್ಲೇ ಇದ್ದೆ puttur ಲ್ಲಿ ಸೆಕೆಂಡ್ ಅದು ಒಂದು ವರ್ಷ ತಕೊಂಡು ಒಂದು ವರ್ಷದಲ್ಲಿ ಅವರು ಇಂದ ನಾನು ತಗೊಂಡೆ, ಅದು ಗೊತ್ತಾಯ್ತಾ?
ಹಾಂ, ಅದೇ ಅದೇ.
ಈಗ ಸೆಕೆಂಡ್ ನಾನು ತಗೊಂಡೋಗ ಎರಡನೇ ಓನರದ್ದು ಹಾಗೆ.
ಹ್ಞೂ, ಅದೇ ಈಗ ಅದನ್ನು ಒಟ್ಟು ಈ ಸೆಕೆಂಡ್ ಓನರ್ ಆಗಿರೋದ್ರಿಂದ ಅದರಲ್ಲೂ 2 ವರ್ಷ 2.5 ವರ್ಷ ಲೆಕ್ಕಾಚಾರ ಗಾಡಿ, ಹಂಗಾಗಿ ನೋಡಿ ಕಮ್ಮಿ ಮಾಡ್ಕೊಡೋಂಗಿದ್ರೆ ಬೇಕಾದ್ರೆ ಸೇಲ್ ಆಗುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ, ಹಾಂ ಸರಿ, ಕಮ್ಮಿ ಮಾಡಿ ಕೊಡ್ತೀನಿ ಸ್ವಲ್ಪ, ಆಯಿತಾ?
ಹ್ಞೂ ಸರಿ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ, ಸಂಪರ್ಕಿಸಿ ಅಂತೇಳಿ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ನೋಡಿ ವೀಕ್ಷಕರೇ, ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಫಸ್ಟು ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಪ್ರತಿಯೊಂದು ಚೆಕ್ ಮಾಡು.
ಒಂದು ವ್ಯವಹಾರಕ್ಕೆ ಕುಂತಾಗ ನೀವು ಅವರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆ ಆಗುತ್ತೆ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿ, ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇ. Thank you.